ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಗೌರವ ಕೊಡೋದ್ ಕಲ್ತ್ಕೋತೀನಿ ಏನದು ನಾನು ಮೂರ್ ದಿವಸದಿಂದ ಫೋನ್ ಮಾಡ್ತಿದೀನಿ ಚಿತ್ರ ಫೋನ್ ಎತ್ತುತ್ತಿಲ್ಲ ನೋಡಿದ್ಯಾ ಅದು ಡೈಲಾಗ್ ತಂಗ್ ಐಡಿಯೋ ಲಾಂಗ್ ಹೆಣ್ಮಕ್ಳು ಏನೋಕ್ಳು ಹೆಣ್ಮಕ್ಳಿದ್ರೆ ನಾನ್ ಯಾವತ್ತಿದ್ರು ಹೆಣ್ಮಕ್ಳು ಪರ ನಿಂಗೆ ಚೆನ್ನಾಗ್ ಗೊತ್ತು ನೀನ್ ಏನ್ ಮಾಡ್ತಿದ್ಯಾ ಗೊತ್ತಾಗ್ತಿದ್ಯಾನ್ಗೆ ನಾನು ನನ್ನ ತರ ನಾನು ನಿಂತ್ಕೊಂಡು ಪ್ರತಿ ಹೆಜ್ಜೆಗೂ ನಾನು ನಿನ್ ಕೈ ಹಿಡ್ಕೊಂಡು ನಡೆಸಿದೆ ಹೆಣ್ಮಕ್ಳು ಫಸ್ಟ್ ಗೌರವ ಕೊಡತ್ ಕಲ್ಲಿ ಅರ್ಥ ಆಯ್ತಾ ನೀನು ನನ್ಗೆ ಇದು ಕ್ಯಾನ್ಸರ್ ಕೊಡೋದು ಏನ್ ಹಾಕಿರೋ ಡೈಲಾಗ್ ಡಬ್ ಮಾಡುವರೆ ನೋಡ್ಸ ಇಲ್ಲ ಇವತ್ತವರ್ಗು ಅವ್ರೈಯಲ್ಲಿ ನಾನು ಅಂದ್ರೆ ಏನ್ ಅರ್ಥ ಹೇಳೋ ಡೈಲಾಗ್ತಾ ಇದೀರ ಅಂತ ಹೇಳ್ತೀನಿ ಒಂದ್ ಅಂದಿದ್ರಾಗ ನೀವು ನೆಕ್ಸ್ಟ್ ಮಂಡಸ್ಸಿನಲ್ಲಿ ಆ ನೀವ್ ಮಾತಾಡ್ತಿರೋದು ಹೆಣ್ಮಕ್ಳ ಬಗ್ಗೆ ತುಂಬಾ ನಾನೇನಾದ್ರೂ ಕೆಟ್ಟದಾಗ್ ಮಾತಾಡಿದಿನ ನಾನೇನಾದ್ರೂ ಕೆಟ್ಟದಾಗ ಮಾತಾಡ್ತಾ ತಪ್ಪ ಮಾಡ್ತಿದ್ಯಾ ಬೇಡ ನಾನು ಫಿಲಂ ಫೀಲ್ಡ್ ಹೋಗ್ತೀನಿ ಅರ್ಥ ಆಯ್ತಾ ಅಲ್ಲಿ ಹೋಗಿ ಚೇಂಬರ್ ನಾನು ಮಾತಾಡ್ತೀನಿ ಇದ್ರ ಮೇಲೆ ಒಂದು ಡೈಲಾಗ್ತದೆ ಎಲ್ಲಾನು ಒಂದ್ ಎಲ್ಲಾರು ಒಂದೊಂದ್ ಕಡೆ ಒಂದ್ ಒಂದ್ ಪ್ರಾಬ್ಲಮ್ ಅಲ್ಲ ಎಲ್ಲಾ ನಿಂಗೆ ಬರ್ತಾ ಇತ್ತು ನನಗೆ ನೀನ್ ಹೇಳ್ಬೇಕು ಮಾತಾಡ್ಬಿಟ್ಟು

ಹೆಣ್ಮಕ್ಳೆಮ್ಮನ ಎಣ್ಣ ನಮ್ಮ ವೈಫ್ ಎಣ್ಣಕಲ್ಲಿ ನೀವು ಪಿಚರ್ ತರ ತಗೊಳ್ಳೋ ಇವಾಗ ಒಂದು ರೌಡಿ ಬಂದಾಗ ಯಾವ ತರ ಮಾತಾಡ್ತಾನೆ ನಿಮ್ಮನ್ನ ಪೂಜೆ ಬಿಟ್ಟಿಂಗ್ ಮಲ್ಲಾಕಿತ್ತ ಹೇಳಿ ಅವ್ನ್ ಏನಮ್ಮ ಮಾತಾಡ್ತಾ ಪಾಯಿಂಟ್ ಆಫ್ ಅಲ್ಲಿ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಇರೋದು ಬೆಳಿ ನೀ ಚೆನ್ನಾಗಿರ್ಲಿ ಅಂತ ಮಾಡಿದೆ ನೀನ್ ಹೆಣ್ಮಕ್ಳ ಬೇ ಈ ತರ ಮಾತಾಡಿದ್ ಇಷ್ಟಿಲ್ಲ ಸುರ ಇಲ್ಲ ಮೂರ್ ದಿವಸದಿಂದ ಫೋನ್ ಮಾಡ್ತಿದ್ದೀನಿ ಇದ್ ಹೇಳಕ್ಕೆ ನೀನ್ ಫೋನ್ ಯಾಕೆ ಬೇರೆ ಟೈಮ್ ಅಲ್ಲಿ ಸಪೋರ್ಟ್ ಮಾಡೋ ಮಾಡಿದೆ ಇಲ್ಲಂತೇಳಿ ವಾರ್ನಿಂಗ್ ಅಂದ್ಕೋ ಮೇಡಮ್ ರಿಕ್ವೆಸ್ಟ್ ಅಂದ್ಕೋನೇ ನಿಮ್ಮ ಕ್ಯಾರೆಕ್ಟರ್ ಇರೋದು ಯಾರ್ದಕ್ಕ ಇದು ಒಪ್ಕೋತಿದ್ದೀರ ಬಟ್ ಆ ಹೆಣ್ಮಕ್ಳ ಬಗ್ಗೆ ಹಿಂಗೆ ಮಾತಾಡುವಂತ ಅಕ್ಕ ಹೇಳಿದಾರ ಅಕ್ಕಿಲ್ಲ ಟೈನ್ ಆಗಿದೆ ಅಂತ ಹೇಳಿಲ್ಲ ಡಬ್ಬಿಂಗ್ ಡಬ್ಬಿಂಗ್ ಅಲ್ಲಿ ನೋಡಿಲ್ವಾ ಮ್ಯಾಮ್ ನೀವು ಸುದೀವ್ರು ಹೇಳೋದ್ ನೋಡಿಲ್ವಾ ನಿಮ್ಮ ಡಬ್ಬಿಂಗ್ ಅಲ್ಲಿ ನಂಗೆ ಈ ಬ್ಯಾನರ್ ಹಾಕ್ಬಿಟ್ಟು ಈ ತರ ಬ್ಯಾನರ್ ಮಾಡಿಸ್ಬಿಟ್ಟೆ ಅನ್ಬಿಟ್ಟು ನಾನ್ ಹೆಣ್ಮಕ್ಳನ್ನ ಬಿಟ್ಬಿಡಲ್ಲ ಸೂರಿ ಈ ಬ್ಯಾನರ್ ಬೇಡ ನಾನು ಇದು ಬೇಡ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ಈ ನೆಗೆಟಿವ್ ಆಗಿ ಮಾತಾಡಿದ್ರೆ ತೆಗಿಬೇಕು ತೆಗಿದೆ ಹೋದ್ರೆ ನೀನ್ ಇದು ರಿಕ್ವೆಸ್ಟ್ ಅನ್ಕೊಂತೀಯ ಕಮೆಂಟ್ ಅನ್ಕೊಂತೀಯ ನಾನು ಮಾಡ್ಬೇಕಾದ್ರೆ ಕಾಕ್ರೋಚ್ ಅವ್ರ ಡೈಲಾಗ್ ನೀವು ಹೋಗ್ಲಿಲ್ವಾ ಹೋಗ್ಲಿಲ್ವಾ ಇರ್ಲಿಲ್ಲ

ಫೋನ್ ಮಾಡಿದ್ರೆ ಫೋನ್ ರಿಪ್ಲೈ ಮಾಡಲ್ಲ ಅಂದ್ರೆ ನಾನೇನ್ ಇಲ್ಲ ಏನಾಗುರಿ ನೀನು ರಿಕ್ವೆಸ್ಟ್ ಬಿಡು ಜಾಸ್ತಿ ಮಾತಾಡ್ಬೇಡ ಅಷ್ಟೇ ಡಿಲೀಟ್ ಅಷ್ಟೇ ಮಾಡೊಂದ್ ಮಾತಿಲ್ಲ ಸುರೇ ಇನ್ನೇನ್ ಮಾಡ್ತೀವೋ ನನ್ ಗೊತ್ತಿಲ್ಲ ನೋಡುವ ಫಿಲಂ ಜೋಗಿ ನಾನು ಫಿಲಮೇ ನಿಲ್ಲಿಸ್ತೀನಿ ಅದೇನ್ ಮಾಡ್ಕೊಂತ ಮಾಡ್ಕೊ ನೋಡ ಬಿ ನೋಡೋಣ ಬಾಗ್ ದೃಶ್ಯ ಮರ್ಯಾದೆ ಕೊಟ್ಟ ಮರ್ಯಾದೆ ಕೊಟ್ಟ ಆಯ್ತು ಬಾಯ್ ಬಾಯ್ಲೆ ಬಾಗ್ಲೇ ಏನ್ ಬರ್ಬೇಕು ಏನ್ ಮಾಡ್ಬೇಕು ಆಫೀಸ್ ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋಕ್ ನಾನು ಇಷ್ಟು ಸಪೋರ್ಟ್ ಮಾಡಿ ಫೋನ್ ಮಾಡ್ತಿದ್ದೀನಿ ಓನು ರೆಸ್ಪಾನ್ಸ್ ಮಾಡಿದ ಕೇಳು ನೀವ್ ಯಾಕೆ ರೆಸ್ಪಾಂಡ್ ಮಾಡಿಲ್ಲ ಅವ್ರದ್ದು ಏನನ್ನ ಕೆಲಸ ಮನೇಲಿ ಎಷ್ಟು ಕೆಲಸಗಳಿತ್ತು ಗೊತ್ತಾ ಅಲ್ಲ ಒಂದ್ ನಿಮಿಷ ಅಲ್ಲ ಅಲ್ಲ ಮ್ಯಾಮ್ ಮ್ಯಾಮ್ ಒಂದ್ ನಿಮಿಷ ನಮ್ಮ ಕ್ಯಾರೆಕ್ಟರ್ ಒಂದ್ ನಿಮಿಷ ನಮ್ಮ ಕ್ಯಾರೆಕ್ಟರ್ ನರೇಷನ್ ಕೊಡ್ಬೇಕಾದ್ರೆ ಕಾಕಲ್ಸ್ ಅವರು ಈ ಡೈಲಾಗ್ ಹೇಳ್ತಾರೆ ನಿಮಗೆ ಹೇಳಿಲ್ಲ ಈ ಡೈಲಾಗ್ ಹೇಳಿದಿದ್ರೆ ನಾನು ಈ ಸೀನ್ ನಾನು ಮಾಡ್ತಿರ್ಲಿಲ್ಲ ಮಾಡ್ಬೇಕ ಎಂತ ಡಾಗ್ ಯಾಕ ನೀವು ಆರ್ಟಿಸ್ಟ್ ತರ ನೋಡಕ್ಕ ಬೇರೆಯವ್ರ ತರ ನೋಡಕ್ ಹೋಗ್ಬೇಡಿ ಸೂರ್ಯ ಈಗ ನಾನು ಹೇಳ್ತೀನಿ ಬಾಯಿ ನಿಮ್ ಮಗು ಯಾಕೆ ಗೌರವ ಕೊಡೋವರೆಗೂ ಯಾರಿಗಾದ್ರೂ ಅಷ್ಟೇ ಗೌರವ ಕೊಡೋವರೆಗೂ ಕೊಡ್ತೀನಿ ನೀನ್ ಬಂದ್ ಮಾತಾಡ್ಬೋದಾಗಿಲ್ಲ ಅಕ್ಕ ಹೇಳ್ತಿದ್ದೀನಲ್ಲ ನೀನ್ ನೀನು ಪಿಕ್ಚರ್ ನೋಡಾಕ ನಿಮ್ಗೆ ಏನಾದ್ರು ಅನಿಸಿದ್ರೆ ಅಲ್ಲಿ ಬ್ಯಾನ್ ಮಾಡ್ಬಿಡು ನಾನೇ ಹೇಳ್ತಿದ್ರಿ ತಪ್ಪಾಗ ಅನ್ಸುತ್ತೆ ಕ್ಯಾರೆಟ್ ಫಸ್ಟ್ ನೀನು ಒಂದ್ ಹೆಣ್ಣಿಗೆ ಎಷ್ಟೊಂತ ಗೌರವ ಕೊಟ್ಟು ಮಂಡ್ರು ಮಾಡ್ತಿದ್ಯಾ ಒಂದ್ ಎಣ್ಣಿಗೆ ಒಂದ್ ಗ್ರೇಪ್ ಆದಾಗ ನೀರೇ ಬಂದ್ ಮಂಡ್ರು ಮಾಡ್ತೇತಾನೆ ಅಷ್ಟು ಗೌರವ ಕೊಟ್ಟಿದ್ದೀನಿ ಅಂತ ನಾ ಗೆ ಮತ್ತೆ ನೀನ್ ಮಾಡಿದ್ರೆ ನೀನು ಆ ಅಲ್ಲೂ ಒಂದ್ ಸೀನ್ ಅಲ್ಲಿ ಒಂದ್ ಹುಡುಗಿಗೆ ತೊಂದರೆ ಆದಾಗ ನಾನ್ ಮರ್ಡರು ಮಾಡ್ತೀನಿ ಆ ಟೈಮ್ ಅಲ್ಲೂ ನಾನು ಹೇಳ್ತೀನಿ ಯಾವುದೇ ಒಂದ್ ಹೆಣ್ಣಿಗೆ ಏನೇ ತೊಂದರೆ ಆದ್ರೂ ಅಲ್ಲಿ ಯಶಸ್ವಿನಿ ಗೌಡ ಇರ್ತಾಳೆ ಅಂತ ನಿಜನ ಕಮ್ಮ ಎತ್ ಅದಂಗ ವಿಷಯ ನಿನ್ನತ್ರ ಒಂದ್ ರೌಡಿ ಬಂದಾಗ ನಿನ್ನ ಹತ್ರ ನೀನೇ ಚೇಂಜ್ಬಿಟ್ಟಿ ನೀನ್ ಬೆಳೆಸ್ಬಿಟ್ಟಿ ನಾವು ಬೆಳಿಬೇಕಂತ ನೀನು ಹೊಡಿತಾನೆ ಕ್ಯಾರೆಕ್ಟರ್ ಹಂಗಿರದ ಕ್ಯಾರೆಕ್ಟರ್ ನೋಡು ನೀನು ಒಬ್ಬತ್ತು ನಿನ್ ಪ್ರಕಾರನೇ ಆಯ್ತು ಇದಕ್ಕೆ ಬರ್ತೀನಿ ಚಿತ್ರ ಏನಾರು ಅಲ್ಲಿ ಏನಾರು ಟ್ರೈಲರ್ ಲೇಡೀಸ್ ಫೋನ್ ಮಾಡ್ತೀರಿ ಏನಕ್ಕ ಇದು ಡೈಲಾಗು ಏನು ಅಂತಾರೆ ನಾನು ಏನ್ ಆನ್ಸರ್ ಮಾಡಬೇಕು ದಿವಸದಿಂದ ಇವನ್ಗೆ ಫೋನ್ ಮಾಡ್ತೀನಿ ನೀವ್ ಫೋನ್ ಎದ ಕೇಳಪ್ಪ ಟ್ರೈಲರ್

ಅದೇ ಸಿನಿಮಾ ನೋಡ್ಬಿಟ್ಟು ತಪ್ಪು ಈಗಲೂ ಹೇಳ್ತಿದ್ದು ನೀನ್ ಪಿಕ್ಚರ್ ನೋಡಿ ಪಿಕ್ಚರ್ ಅಲ್ಲಿ ನಿಮ್ಗೆ ಯಾವ ತರ ಕ್ಯಾರೆಕ್ಟರ್ ಐತೆ ಅಂತ ನಿಮ್ಮನ್ನ ಎಷ್ಟು ಹೆಣ್ಣು ಮಕ್ಕಳು ಗೌರವ ಕೊಟ್ಟಿ ದಯವಿಟ್ಟು ಕಷ್ಟಪಟ್ಟು ಮಾಡಿದ್ದೀನಕ್ಕಿಚಾರ ನಾನು ತುಂಬಾ ಕಷ್ಟಪಟ್ಟು ತುಂಬಾ ಎಂತ ಜೀವ ಕೊಟ್ಟಿದ್ದೀನಿ ಅಂತ ಆ ಅಲ್ಲಿ ಕಷ್ಟಪಟ್ಟಿದ್ಯಾ ನೀನ್ ಏನ್ ಮಾಡ್ತಿದ್ಯಾ ಪ್ರತಿ ಒಂದ್ ಎಜೆಗೂ ನಾನ್ ನಿನ್ ಜೊತೆ ಇದ್ದೆ ನೀನ್ ನಿನ್ ಕಸದ ಬಗ್ಗೆ ಹೇಳ್ಬೇಡ ಫಸ್ಟ್ ಹೆಣ್ಮಕ್ ಗೌರವ ಕೊಡು ಗೌರವ ಕೊಟ್ಟಿದ್ಯಾ

ಡೈಲಿ ಡೈಲಿ ಚಿತ್ರಕ್ಕೆ ಏನಾರು ಒಂದು ಆಗ್ತಾ ಇಟ್ ಇಪ್ಪತ್ತೈದು ತಾರೀಕು ಏನು ಒಂದು ಆಗ್ತಾ ಏನಂತ ಗೊತ್ತಾಗ್ತಾ ಇಲ್ಲ ಏನು ಏನಂತ ಗೊತ್ತಾಗ್ತಾ ಇಲ್ಲ ನನ್ನ ಶುರು ಏನಿದೆ ಸರ್ ಇದು ಏನಂದ್ರೆ ಪಿಕ್ಚರಲ್ಲಿ ಬಂದೆ ಪಿಕ್ಚರ್ ಪಿಕ್ಚರ್ ತರ ಇದನ್ನ ಅರ್ಥ ಆಯ್ತಾ ಇವಾಗ ಒಂದು ಡಾನ್ ಹತ್ರ ಒಂದು ಡಾನ್ ಅಲ್ಲಿ ಒಂದ್ ನಾಲ್ಕು ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ ನೀವಾದ್ರೆ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ತುಂಬಾ ಕಷ್ಟದಲ್ಲಿ ಒಬ್ಬ ಡಾನ್ ಹತ್ರ ಏನ್ ಮಾಡ್ತಾನೆ ಒಂದು ಡಾನ್ ಬಂದಿ ಒಂದು ಮಲ್ರು ಮಾಡ್ತಾನೆ ಮಾಡಿದಾಗ ಮಾಡ್ದಾಗ ಏನೋ ಒಂದು ದುಡ್ಡು ಬರ್ತೈತೆ ಜೊತೆಗೆ ಇರೋನಾ ಅಜಿಪ್ ಮಾಡಾಕ್ ಬಿಡ್ತಾರೆ ಆ ಅಜೀಪ್ ಮಾಡೋರು ಆ ನಾ ಮೂರ್ ಜನನು ಡಾನ್ ಅಲ್ಲಿ ಹೊಡಿತಾರೆ ಡಾನ್ ನ ತರಿಸ್ ಹೊಡೀಬೇಕಾರೆ ಮರ್ಯಾದೆ ಕೊಡ್ತಾರ ಮಂಗಾಕಿ ಎತ್ ಮಾಡ್ತಾರ ಹೆಂಗ್ ಹೊಡಿತಾರೆ ಹೇಳಿ ನೀವು ಹೇಳಿ ಎಲ್ಲರೂ ಆಗಿರೋ ಮಾಡಿರೋದ್ರಿಂದ ಎಲ್ಲಾರು ರಿಂದಿತ್ರ ಒಂದು ಡೈಲಾಗ್ ಹೊಡೆದಿದ್ದಾರೆ ತಲೆ ಲಾಂಗ್ ಇಡಿಯಾದ್ ಬಿಟ್ಬಿಟ್ಟು ತಲವಾರ ಹಿಡಿಯಾದ್ ಬಿಟ್ಬಿಟ್ಟು ತಲೆ ಹಿಡಿರೋ ಅಂತಾರೆ ಅದು ಪಿಚ್ಚರ್ ತರ ತಗೋಬೇಕಲ್ ಸೆನ್ಸರ್ ಅಲ್ಲಿ ಎಲ್ಲ ಮ್ಯೂಟ್ ಮಾಡಿದೀನಿ ಅದನ್ನೆಲ್ಲ ಪಿಚ್ಚರ್ ತರ ತಗೊಳ್ಳಿ ನಮ್ಮನೆಲ್ಲ ಅಮ್ಮ ಇದ್ದಾರೆ ನನ್ನ ಇದ್ದಾಳೆ ನನ್ನ ಮಗಳು ಇದ್ದಾಳೆ ನನ್ ನನ್ನ ಹತ್ರ ಎಲ್ಲ ನಾನು ನನ್ನ ದಯ್ಬಿಟ್ಟು ಇವತ್ತು ಹೆಣ್ಮಕ್ಳ ನಂಗೆ ತುಂಬಾ ಗೌರವ ಅಕ್ಕ ಏನೋ ಬಂದು ಹೇಳ್ತಾ ಇದ್ದಾರೆ ಅಂತ ದಯವಿಟ್ಟು ನೀವ್ ಹಂಗ್ ತಿಳ್ಕೊಬೇಡಿ ಪಿಕ್ಚರ್ ನೋಡಿ ಪಿಕ್ಚರ್ ನೋಡಿ ಯಾವ ತರ ಸಂಭಾಷಣೆ ಕೊಟ್ಟಿದ್ದೀನಿ ಅಂತ ನೀವು ನೋಡಿ ಏನನ್ನ ತಿಳ್ಕೊಂಡು ಏನೋ ಮಾತ್ರ ಇಷ್ಟು ದಿನ ಚೆನ್ನಾಗಿರೋದು ಯಾರು ಏನನ್ನೋ ಮಾಡ್ತಾ ಇದಾರೆ ನನಗೆ ಹಿಂದೆಯಿಂದ ನನ್ಗೆ ಏನಂತ ಗೊತ್ತಾಗ್ತಾ ಇಲ್ಲ ತುಂಬಾ ಡೈಲಿ ಫೋನ್ಗಳು ಬರ್ತಾ ಇದ್ದಾ ಈ ತರ ಏನೋ ಮಾಡಬಾರ್ದು ತುಳಿಯಕ್ಕೆ ನೋಡ್ತಾ ಇದಾರೆ ನನ್ನ ತುಳಿಲಿ ಅದೇನಾಗ್ಲಿ ನನ್ನ ಜೀವಕ್ಕೆ ಇವತ್ತು ನಾನು ಎದ್ರಲ್ಲ ಆಗ್ಲಿ ಗುರು ನನ್ನ ಎದುರ್ಸೋನು ಅವ್ನ ಕಣ್ಣಲ್ಲಿ ನಾನು ಭಯ ಇರಬಾರ್ದು ನನಗೂ ಭಯ ಇರಲ್ಲ ನಾನು ಯಾವನ್ ಹತ್ತು ಜನ ಹಾಕೊಂಡು ಬಿಲ್ಡ್ ಅಪ್ ಮಾಡ್ದವ್ ಬಂದವನಲ್ಲ ನಾನು ಹಿಂಗ್ ಹಿಂದಿಂದ ಬಂದು ಬೆಳ್ದೀನಿ ಅದೇನ ತುಳೇಂಗಿರ ತುಳ್ಕೊಳ್ಳಿ ಅಷ್ಟೇ ನನಗೆ ತುಂಬಾ ಕಷ್ಟಪಟ್ಟು ಮಾಡಿದ್ದೀನಿ ಮನೆ ಮಟಾಲಾ ಎಲ್ಲ ಇಟ್ಟು ಪಿಚನ ಇಷ್ಟ ಮಟ್ಟಿಗೆ ಬರ್ತಾ ಇಲ್ಲ ನೀವು ಫೋನ್ ಗಲೇ ಅತ್ತಿರುವಂತಕ್ಕೆ ಏನು ಗುರು ಅಂತಬೇಕು ನಾನು 108 ಕೆಲಸಗಳಕ್ಕೆ ಎಲ್ಲರಿಗೂ ಆನ್ಸರ್ ಮಾಡಕೈ ಚಿತ್ರಾನು ಮನೆ ಫೋನ್ ಮಾಡಿದ್ಲು ಇުޅ ಫೋನ್ ಮಾಡ್ತಲ್ಲಾ ನಾನು ಅಂತ ಕೈತಾ ಏನಮ್ಮ ಮಾಡಿದಾ ಮಾಡಿಲ್ವಾ 25 ತಾರೀಕಮ್ಮ 25 ರಿಲೀಸ್ ಆಯ್ತಾ ಇಂಗೇಲ್ಲ ಒಬ್ಬರೊಬ್ಬರು ಟೈಟಲ್ ಕೊಡ್ತಾ ಇದ್ರೆ ನಾವು ಎಲ್ಲو ಹೋಗೋದು ಹೇಳಿ 25ನೇ ತಾರೀಕ ಪಿಚರ್ ಜಯಣ್ಣ ತಗೊಂಡಿದ್ದಾರೆ ಜಯಣ್ಣ ಕಮೇಶವರ ಅವರು ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ ಎಲ್ಲو ಹೋಗೋದು ಹೇಳಿ ನಾವು ಹೆಂಗಮ್ಮ ತಪ್ಪಾಗ್ತೈತೆ ಅಮ್ಮ ಇವಾಗ ಒಂದ್ ಮರ್ಡರ್ ಮಾಡ್ತೀನಿ ಇವಾಗ ನಾನು ಇವಳ ಚಿತ್ರನ ಮರ್ಡರ್ ಮಾಡ್ತೀನಿ ಅಮ್ಮ ನಿನ್ ಆಡ್ತಿ ಎತ್ಬಿಟ್ಟು ಬಾಮ ಅಂತ ಮರ ಕಟ್ಟೈತಾ ಚಂದಾಗಿದ್ದಾಗ ಚಿತ್ರ ಚಿತ್ರ ಇದ್ದಾಗ ಇವಳ ಲವರ್ ಇಳ ಯಾವಾಗ ನಾನು ಬಿಟ್ಟು ಇವಳ ಇಷ್ಟ ಅಂತ ನಾನ್ ಮಾತಾಡೋ ಮಾತಾಡೋದು ಎಲ್ರು ಮಾತಾಡ್ತಾರೋ ಹೌದಾ ಇಲ್ವಾ ಕಾನ್ಸೆಪ್ಟ್ ಹಂಗೆ ತಾನೇ ಇರೋದು ಚಂದಾಗಿದ್ದಾಗ ಎಲ್ರು ಚಂದಾಗೆ ಇರ್ತಾರ ಸರ್ ಡಿಲೀಟ್ ಯಾರ ಏನ್ ದಮೇಟರ್ ನಾನು ರಿಲೀಸ್ ಮಾಡೇ ಮಾಡ್ತೀನಿ ಗುರು ಅದೇ ಸರ್ ರಿಲೀಸ್ ಆದ್ಮೇಲೆ ಸಿನಿಮಾ ನೋಡ್ಬಿಟ್ಟು ಏನಾದ್ರು ಮಾಡೋಂಗಿದ್ರೆ ಮಾಡ್ಲಿ ಸಿನಿಮಾ ನೋಡ್ರೇ ಒಂದು ಜಡ್ಜ್ಮೆಂಟ್ ಬರೋ ತಪ್ಪಿದೆ ಯಾರಾದ್ರೆ ನೋಡಿ ಸರ್ ಸೇನಾದ್ತು ಅಂದ್ರೆ ಚೇಂಬರ್ಗೆ ತೋರಿಸ್ತೀನಿ ನಾನು ಹಾಕೊಂಡು ಎರಡು ನೋಡಿ ಬಂದ ನೋಡಿ ಇನ್ಕ್ಲೂಡ್ ಫಸ್ಟ್ ತೋರಿಸೋದೇ ನಾನು ನಿಮ್ಗೆ ತೋರಿಸೋದು ನಿಮ್ಗೆ ಏನಿಸುತ್ತೆ ನೀವು ಮಾತಾಡಿ ಅಭಿಪ್ರಾಯ ಮಾಡಿ ನಾನು ಇವತ್ತಿಗೆ ಯಾರಿಗೂ ಪಿಚರೇ ತೋರಿಸಿಲ್ಲ ಸರ್ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ನನ್ನ ಪಿಕ್ಚರು ನಾನು ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ಪಿಕ್ಚರ್ ಯಾರಿಗ ನಾನು ತೋರಿಸ್ಬೇಕು ಸರ್ ಚಿತ್ರ ಯಾವತ್ತೊಂದು ಕಂಟೆಂಟ್ ನಾನು ಇವತ್ತೂ ನಾನು ಒಂದು ಕ್ಯಾರೆಕ್ಟ್ ಅಂದ್ರೆ ಕ್ಯಾರೆಕ್ಟರ್ ರಿವೀಲ್ ಮಾಡಿಲ್ಲ ಸರ್ ಪ್ರತಿಯೊಬ್ರು ರಿವೀಲ್ ರಿವೀಲ್ ಮಾಡಿಲ್ಲ ನಿನ್ ಕ್ಯಾರೆಕ್ಟರ್ ಸೂಪರ್ ಆಗೈತೆ ಬಂದ್ ಮಾಡ್ತೀರ ಅಂತಾನೆ ಕೇಳಿ ಮಾಡ್ತಿರೋದು ಒಬ್ಬೊಬ್ರು ನಾನ್ ಕ್ಯಾರೆಕ್ಟರ್ ಎಲ್ಲೂ ರಿವೀಲೇ ಮಾಡೋಕ್ ಹೋಗಿಲ್ಲ ನಿನ್ ಕೇಳಿದೆ ನಮ್ಮ ನನ್ನ ಕ್ಯಾರೆಕ್ಟರ್ ಹಿಂಗ್ ಐತೆ ಐತೆ ಅಂತ ಅಲ್ಲಿ ಮಾಡದೇ ನಿನ್ ಖುಷಿ ಆಯ್ತು ಇನ್ಫ್ಯಾಕ್ಟ್ ಟ್ರೈಲರ್ ಇಲ್ಲ ಇಲ್ಲ ಇಟ್ ನೋಡೋ ಎದ್ರೂ ತೋರಿಸಿಲ್ಲ ಚಿತ್ರ ನೋಡಿ ಇನ್ನೊಂದು ಕ್ಯಾರೆಕ್ಟರ್ ಐತೆ ಚಿತ್ರ ಅದು ಸರ್ ದಯವಿಟ್ಟು ನಾನು ಕೇಳ್ಕೊಳ್ಳೋದು ನಿಮ್ಮನ್ನೆಲ್ಲ ಒಂದೇ ಒಂದು ದಯವಿಟ್ಟು ಇದನ್ನೆಲ್ಲೂ ಪಬ್ಲಿಸಿಟಿ ಮಾಡಬೇಡಿ ಕ್ರಿಯತ್ ಮುಗೀತಾ ಇದ್ದೀನಿ ತುಂಬಾ ಕಷ್ಟದಲ್ಲಿ ಇದ್ದೀನಿ ಡೇ ಒನ್ ಇಂದ ಹಿಡಿದು ಇವತ್ತು ನೀರನ್ನೆಡ್ಕೊಂಡು ಟೈ ಇಟ್ಕೊಂಡು ಕಾಪಾಡ್ತಾ ಇದ್ದೀರಾ ಫೆರಿ ಟ್ವೆಂಟಿ ಏತ್ ರಿಲೀಸ್ ಆಗುತ್ತೆ ನೀವು ಬಂದು ನೋಡಿ ಯಾಕಂದ್ರೆ ನೀವ್ಗಳೇ ನೀವು ಜನಗಳಿಗೆ ವಿಷಯ ಪಾಸ್ ಮಾಡ್ಬೇಕಾಗಿರೋದು ಹೇಗಿದ್ರು ಬಂದಿದೀರಾ ನೀವು ಮೀಡಿಯಾದವರುಗಳು ನೀವ್ಗಳೇ ವಿಷಯ ಪಾಸ್ ಮಾಡ್ಬೇಕು ಫಸ್ಟ್ ನೀವುಗಳ ಸಿನಿಮಾ ನೋಡಿ ಅದು ಏನ್ ಮೆಸೇಜ್ ಕೊಡುತ್ತೆ ಅನ್ನೋದನ್ನ ನೋಡ್ಬಿಟ್ಟು ನೀವು ಮೌಟ್ ಆಫ್ ಮಾಡ್ಬೇಕಾಗುತ್ತೆ ಸೊ ಫೆಬ್ರವರಿ ಇಪ್ಪತ್ತು ದಯವಿಟ್ಟು ಫಿಲಂ ನೋಡಿ ಆಮೇಲೆ ಜಡ್ಜ್ ಮಾಡಿ ಒಳ್ಳೆ ದಯವಿಟ್ಟು ಸುಮ್ಮನೆ ನನಗೆ ಬ್ಯಾಡ್ ನಂಬರ್ ಬರ್ತೈತೆ ಎಲ್ಲಾ ಕಡೆಯಿಂದ ಏನು ಮಾಡೋ ಸರ್ ಇತ್ತು ಒಂದು ಕಷ್ಟಪಟ್ಟು ಈ ತರ ಒಂದು ಸಮಾಜದಲ್ಲಿ ಇಡೀ ಅನ್ರೋಡ್ ಪಿಕ್ಚರ್ ಎಷ್ಟ್ರೆ ಅನ್ರೋಲ್ಡ್ ನ ಮಾಡಿದ್ದೀನಿ ಬಂದ್ ಮಾಡಿದೀನಿ ಮೆಸೇಜ್ ಬೋಸ್ಕರ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದೀನಿ ಅಂದ್ರೆ ಯಾರು ಅರ್ಥ ಮಾಡ್ಕೊತಾ ಇಲ್ಲ ಅಂದ್ರೆ ನೋಡ್ಕೊಂಡ ಮತ್ತೆ ಮುಂದೆ ಬೇರೆ ತರ ಪ್ರಾಬ್ಲಮ್ ಯಾರೊಬ್ರು ಈಗ ಒಬ್ರು ಬಂದ್ರು ಅದು ಬರ್ತೈತೆ ದೇವನಿಂದನೂ ಬರ್ತೈತೆ ಡೇವನಿ ಇದು ಇದು ಹೊಸ್ತಲ್ಲ ನನಗೆ ದೇವನಿಂದನೂ ಬರ್ತಾ ಇತೆ ನಾನು ಹೇಳಿಲ್ವಾ ಸರ್ ನಾನು ಹೇಳಿಲ್ವಾ ಅವಲೆ ನನ್ಗೆ ಏನೇ ಬದ್ರು ನನ್ಗೆ ಇವಾಗ ಹೊರದಾಗ್ತಾ ಇದ್ರೆ ರೌಡಿಸಮ್ ಅಂತ ಸರ್ ಕಾಲ್ ಇಡೋ ಮುಂಚೆ ಹತ್ತು ಸಲ ಯೋಚನೆ ಮಾಡಿದೆ ಸರ್ ಕಾಲ್ ಇಡ್ಬಿಟ್ಟ ಮೇಲೆ ನನ್ಗೆ ಗೊತ್ತೋ ಏನೋ ಒಂದ್ ಆಗ್ತೈತೆ ಅಂತ ನೆವರ್ ಗಿವ್ ಅಪ್ ಸರ್ ನಾನು ಎಲ್ಲೂ ನಾನು ಎಲ್ಲೂ ಬಿಡ್ಕೊಳಲ್ಲ ನನ್ನ ಪ್ರಾಣ ಹೋಯ್ತಾ ತೋಯ್ತಾ ನಾನು ಪಿಕ್ಚರ್ ರಿಲೀಸ್ ಮಾಡ್ಬಿಟ್ಟೆ ನಾನ್ ಸಾಯ್ತೀನಿ ಸರ್ ಹಂಗೊಂದ್ ವೇಳೆ ಬಂತಂದ್ರೆ ನಾನಂತೂ ಅಂತೂ ರಿಲೀಸ್ ಮಾಡದೇ ಬಿಡಲ್ಲ ಅನ್ನೋ ಹೇಳ್ತೀನಿ ಅವ್ರಿಗೆ ಯಾರು ಏನ್ ಹೇಳಿದ್ರ ಗೊತ್ತಿಲ್ಲ ಪಾಪ ದಿನ ನನ್ ತುಂಬಾ ಅಕ್ಕ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ಯಾರು ಅವ್ರಿಗಿಂತ ಏನ್ ಹೇಳಿದ್ರೆ ಏನ್ ಮುಂದ್ರೆ ಗೊತ್ತಿಲ್ಲ ಈ ತರ ಒಬ್ಬೊಬ್ಬರಾಗಿ ಬರ್ತಾ ಇದಾರೆ ನನಗೆ ಎಲ್ಲ ಚೆನ್ನಾಗೇ ಇದ್ದಾರೆ ಈ ರಿಲೀಸ್ ಆಗೋ ಮೂಮೆಂಟ್ ಒಬ್ಬೊಬ್ಬರ ತಿರುಗ್ತಾ ಇದ್ದಾರೆ ನನ್ಗೆ ಏನ್ ಅಂತ ಗೊತ್ತಾಗ್ತಾ ಇಲ್ಲ ತಿರುಗಲೇ ಎಲ್ಲರೂ ತಿರುಗ್ಲೆ ನನ್ಗೆ ಅದ್ರ ಬಗ್ಗೆ ಅಲ್ಲ ಸರ್ ನಾನು ನನ್ನ ಮನೆ ದುಡ್ಡು ತಂದಿದ್ದೀನಿ ತಲೆ ಡಿ ಬಸ್ ಹೇಳಿದಂಗೆ ತಲೆ ಹಿಡಿದಿಲ್ಲ ತಲೆ ಹೊಡ್ದಿಲ್ಲ ಸರ್ ನಾನು ಮಾಡ್ತೀನಿ ರಿಲೀಸ್ ಮಾಡ್ತೀನಿ ಸರಿ ಸರ್ ಸರ್ ಒಳ್ಳೆ ಥ್ಯಾಂಕ್ ಯು